ನೋಡಿ, ಸುಜಾತ ಮಹಿಳೆ ಅವರಿಗೆ ವಿವಸ್ತ್ರಗೊಳಿಸಿದ ಒಂದು ಘಟನೆ ಇದೊಂದು ಸ್ಯಾಂಪಲ್ ಕರ್ನಾಟಕದಲ್ಲಿ. ಚಾಮರಾಜನಗರದಿಂದ ಬೀದರ್ವರೆಗೂ ಕರ್ನಾಟಕದಲ್ಲಿ ಕೌರವರ ಸರ್ಕಾರ ನಡೀತಾ ಇರೋದ್ರಿಂದ ನೀವು ನಾವು ಏನನ್ನು ಕೂಡ ಒಳ್ಳೆಯದನ್ನು ಬಯಸೋಕ್ಕಾಗಲ್ಲ ಅವರಿಂದ. ಅದರಲ್ಲೂ ಮಹಿಳೆಯರ ರಕ್ಷಣೆ ಅಂತೂ ಖಂಡಿತ ಈ ಸರ್ಕಾರದಿಂದ ಸಾಧ್ಯನೇ ಇಲ್ಲ. ಒಂದು ಬೆಳಕಿಗೆ ಬಂದಿರ್ಬೋದು, ಎರಡು ಬೆಳಕಿಗೆ ಬಂದಿರ್ಬೋದು, ಪ್ರತಿದಿನ ನಡೀತಾ ಇದೆ. ಇದಕ್ಕೆ ಕಾರಣ ಏನಂದರೆ, ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರದಲ್ಲಿ ಆ ಒಂದು ತತ್ವ ಸಿದ್ಧಾಂತ ಅವ್ರು ಏನು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ಇವಾಗ. ನೆಹರು ಇಂದಿರಾ ಗಾಂಧಿ ಇದ್ದಂಥ ಸಮಯದಲ್ಲಿ ಇದ್ದಂಥ ಕಾಂಗ್ರೆಸ್ ಅಲ್ಲ ಇದು. ಇವತ್ತು ಯಾರನ್ನೋ ಒಬ್ಬರನ್ನ ಒಂದು ಸಮುದಾಯದವ್ರನ್ನ ಓಲೈಕೆ ಮಾಡಲಿಕ್ಕೆ ಬೇಕಾಗುವಂಥ ಕಾನೂನು ಇದೆ ಅನ್ನೋ ರೀತಿಯಲ್ಲಿ ಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಎಲ್ಲರೂ ಆ ಥರ ಮಾತಾಡಿ ಅವರಿಗೆ ಅಂದರೆ ಸಮಾಜದಲ್ಲಿರುವಂಥ ಘಾತುಕ ಶಕ್ತಿಗಳಿಗೆ ಬೆಂಬಲ ನೀಡುವಂಥ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಇವರು. ಅವ್ರಿಗೆ ಎಲ್ಲಿಲ್ಲದ ಧೈರ್ಯ ಬಂದ್ಬಿಟ್ಟಿದೆ ಈಗ. ನಮ್ಗೆ ಈ ಸರ್ಕಾರ ರಕ್ಷಣೆ ಕೊಡುತ್ತೆ, ನಾವು ಏನೇ ಮಾಡಲಿ, ಏನೇ ತಪ್ಪು ಮಾಡಲಿ, ಏನೇ ಮಾಡಿದ್ರು ಸರ್ಕಾರ ನಮಗೆ ಏನು ತೊಂದರೆ ಕೊಡೋದಿಲ್ಲ, ಶಿಕ್ಷೆಗೆ ಒಳಪಡಿಸಲ್ಲ, ನಾವೇನು ಬೇಕಾದರೂ ಮಾಡ್ಬೋದು ಅನ್ನುವಂಥ ಒಂದು ಮನಸ್ಥಿತಿಗೆ ತಂದಿಟ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದ ಎಲ್ಲರೂ ಕೂಡ. ಕೆಲವರು ಬಿಟ್ಟು, ರಾಮಲಿಂಗಾರೆಡ್ಡಿ ಅಂತ ಕೆಲವರು ಸಚಿವರು ಬಿಟ್ಟರೆ ಎಲ್ಲರೂ ಅದೇ ದಾಟಿಲಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅವರು ಕೌರವರ ಒಂದು ಸರ್ಕಾರದಲ್ಲಿ ತಮಗೆಲ್ಲ ತಿಳಿದಿದೆ ಧೃತರಾಷ್ಟ್ರ ಅವ್ರ ಮನಸ್ಥಿತಿ ಏನಿತ್ತು, ದುರ್ಯೋಧನನ ಮನಸ್ಥಿತಿ ಏನಿತ್ತು. ಕೌರವರು ಅಂದ ತಕ್ಷಣ ಕಣ್ಣು ಕಾಣೋದೇನು ಹೇಳಿ ದುಶ್ಯಾಸನ, ಅವ್ರು ಏನು ಮಾಡಿದ್ರು ಶಕುನಿ, ಇಂಥವರೇ ಇರೋದ್ರಿಂದ ಆ ರೀತಿಯೇ ಆಗ್ತಾಯಿದೆ. ಆದರೆ ಇದಕ್ಕೆಲ್ಲ ಒಂದು ಪರಿಹಾರ ಸಿಗಲೇಬೇಕು ಅಂತಂದರೆ ಈ ಸರ್ಕಾರ ಹೋಗ್ಬೇಕು, ಈ ಕೂಡಲೇ ಹೋಗ್ಬೇಕು. ಯಾಕೆಂದರೆ ಇನ್ನು ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕಾನೂನು ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂದರೆ ಇವತ್ತು ನೋಡಿ, ಒಂದು ಎರಡು ಮೂರು ಎಕ್ಸಾಂಪಲ್ ಅಲ್ಲ, ತುಂಬ ಇದೆ. ಇವತ್ತೇನಾಗ್ಬಿಟ್ಟಿದೆ, ಮುಖ್ಯಮಂತ್ರಿ ಆದಿಯಾಗಿ ಅವ್ರ ಸಚಿವರುಗಳನ್ನ ಅವ್ರ ಶಾಸಕರನ್ನ ಒಂದು ಸಮಾಧಾನ ಪಡಿಸ್ಬೇಕು, ತೃಪ್ತಿಗೊಳಿಸ್ಬೇಕು ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು ನಾ ಮುಂದು ತಾ ಮುಂದು ಅಂತ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಇಲ್ಲ, ಚಾ ಕಾನೂನಿನಿಂದ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ತಪ್ಪದು. ಇವತ್ತು ನನ್ನೆಲ್ಲೋ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ನಾಳೆ ನನ್ನ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ಇನ್ನು ನನ್ನ ಉಳಿಸ್ಕೊಳ್ಳಲ್ಲ, ಇದು ನನಗೆ ಬೈದು ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಪೈಪೋಟಿನಲ್ಲಿ ಅಧಿಕಾರಿಗಳು ಅವರ ಮನಸ್ಥಿತಿಗೆ ತಕ್ಕಂತೆ ಕುಣಿತಾ ಇದ್ದಾರೆ. ಇದಾಗಬಾರ್ದು. ಅಧಿಕಾರಿಗಳು ಯಾವತ್ತೂ I A S I P S ಅಧಿಕಾರಿಗಳು ಅಧಿಕಾರಿಗಳೇ. ಅವರು ನಿವೃತ್ತಿ ಹೊಂದವರೆಗೂ ಅವ್ರಿಗೆ ಅಧಿಕಾರ ಇರುತ್ತೆ, ಅವ್ರಿಗೆ ಯಾರಿಗೂ ಎದುರಬಾರ್ದು. ಕಾನೂನು ಚೌಕಟ್ಟು ನಾವು ಹೇಳಿದ್ವಿ ಅಂತಲೂ ಮಾಡಬಾರ್ದು, ಅವ್ರು ಹೇಳಿದ್ವಿ ಹೇಳಿದ್ರು ಅಂತಲೂ ಮಾಡಬಾರ್ದು. ಕಾನೂನು ಚೌಕಟ್ಟೊಳಗಡೆ ಏನೇನು ಕಾನೂನು ಇದೆ ಅದು ಬರಬೇಕು. ಮತ್ತು ಸಮಾಜಘಾತಕ ಶಕ್ತಿಗಳಿಗೆ ಇವತ್ತು ಸ್ವಲ್ಪನೂ ಹೆದರಿಕೆ ಇಲ್ಲ, ಭಯ ಇಲ್ಲ. ಏನು ದರೋಡೆ ಮಾಡ್ತಾರೆ, ಬ್ಯಾಂಕ್ ದರೋಡೆ ಇವತ್ತು ಏನು ಎಲ್ಲ ರೀತಿ ಏನು ನಡಿಬಾರ್ದೋ ಅದೆಲ್ಲ ನಡೀತಾ ಇದೆ ಈ ಸರ್ಕಾರದ ಒಂದು ನೇತೃತ್ವದಲ್ಲಿ ನಡೀತಾ ಇದೆ ಇವತ್ತು. ಬಳ್ಳಾರಿನಲ್ಲಿ ದ್ವೇಷದ ರಾಜಕಾರಣ ಬಿಟ್ಟರೆ ಮತ್ತಿನ್ನೇನಿಲ್ಲ, ಕಣ್ಣು ಕಾಣ್ತಾ ಇದೆ. ಆ ಮನುಷ್ಯ ಶಾಸಕ ಆದವನು ಶಾಸಕನ ರೀತಿ ವರ್ತಿಸ್ತಾ ಇಲ್ಲ, ಅವರು ವರ್ತಿಸ್ತಾನೇ ಇಲ್ಲ. ಈಗ ರಾಮುಲು ಆಗಲಿ, ಜನಾರ್ದನ್ ರೆಡ್ಡಿ ಅವರು ರಾಜಕೀಯವಾಗಿ ಅವರು ಯಾವುದೇ ರೀತಿಯಾದಂತಹ ಸಮಾಜದಲ್ಲಿ ಜನರ ಮಧ್ಯೆ ಯಾವುದೇ ರೀತಿಯ ತಪ್ಪುಗಳು ಮಾಡಿಲ್ಲ ಇಲ್ಲಿವರೆಗೆ. ಅವರು ಬೇರೆ ವಿಚಾರಗಳು ಬೇರೆ, ಅದು ಅದು ರಾಜಕೀಯವಾಗಿ ಸಮಾಜದಲ್ಲಿ ಸಮಾಜದ ಒಂದು ಶಾಂತಿ ಹದಗೆಡುವ ರೀತಿಯಲ್ಲಿ ಅವ್ರು ಯಾವತ್ತೂ ವರ್ತಿಸಿಲ್ಲ. ಇಷ್ಟು ವರ್ಷ ರಾಜಕಾರಣ ಮಾಡಿದಾರಲ್ವಾ, ಈಗ ಏಕಾಏಕಿ ಬಳ್ಳಾರಿಲಿ ಈ ರೀತಿ ಆಗಬೇಕಾದ್ರೆ ಹೊಸದಾಗಿ ಶಾಸಕರಾಗಿರುವಂಥ ಈ ಶಾಸಕರು ಅವರ ವರ್ತನೆ ದುರ್ವರ್ತನೆ, ನಾನೇ ನಾನು ಅನ್ನುವಂಥ ಅಹಂ ಇಟ್ಕೊಂಡು ಈ ಸರ್ಕಾರ ಇದು ಹೇಳಿದ್ನಲ್ಲ ನಾನು, ಎಲ್ಲ ನಡೀತಾ ಇದೆ ಸರ್ಕಾರದಲ್ಲಿ. ಏನೇ ನಡಿಬಾರ್ದೋ ಸಮಾಜದಲ್ಲಿ ಅದೆಲ್ಲ ನಡೀತಾ ಇದೆ. ಆದ್ದರಿಂದ ಇದಕ್ಕೆ ಪರಿಹಾರ ಒಂದೇ, ಸರ್ಕಾರ ಬದಲಾವಣೆ ಆಗಬೇಕಷ್ಟೇ. ಇಲ್ಲ ಅಂದರೆ ಕೇಂದ್ರ ಸರ್ಕಾರ ಮತ್ತು ಗವರ್ನರ್ ಅವರೆಲ್ಲ ಮಧ್ಯ ಪ್ರವೇಶ ಮಾಡಿ ಕಾನೂನು ಸುವ್ಯವಸ್ಥೆ ಏನು ಹದಗೆಟ್ಟಿದೆ ಅದನ್ನು ಒಂದು ವಾರ ಗಡುವು ಕೊಡಬೇಕು ಕರ್ನಾಟಕ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರದವರು ನೀವು ಸರಿಪಡಿಸ್ಕೊಳ್ಳಿ, ಇಲ್ಲ ಅಂದರೆ ಖಂಡಿತವಾಗಿಯೂ ಏನು ಒಂದು ಕೇಂದ್ರ ಆಡಳಿತ ಇದೆ ಅದನ್ನು ಮಾಡಲೇಬೇಕಾಗತ್ತೆ, ಜಾರಿಗೊಳಿಸ್ಬೇಕಾಗತ್ತೆ ಅಂಥೇಳಿ ನಾನು ಕೇಂದ್ರ ಸರ್ಕಾರವನ್ನು ಮತ್ತು ರಾಷ್ಟ್ರಪತಿಯವರಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ. ಜೈ ಹಿಂದ್.